ಇನ್ನು ಹೊತ್ತಾತು, ಇನ್ನೂ ಯಾಕೋ ಬರಲಿಲ್ಲ ಈಕಿ. ಹೊತ್ತು ಸಾಕಟ್ಟಾಗೈತಿ. ಈಕೇನು ಬರುದಿಲ್ಲ ಯಾರಿಗೆ ಗೊತ್ತಾ. ಬಡ ಬಡ ಬಾಂಡೆ ಇದ್ದದ್ದು ತಿಕ್ಕಿ ಒಗ್ಯಾನ ಒಗೆದು ಹಾಕಿದ್ದಾಳ, ಅವ್ನು ತೊಕೊಂಬಂದು ಮಡ್ಚಿಟ್ಟು ನಾನು ಮಕ್ಕೊಂಬಿಡ್ತೀನಿ. ಮತ್ತೇನು ಮಾಡೋದಪ್ಪ, ಬಂದು ಯಾವಾಗ ಮಾಡಬೇಕು? ನಾಳೆ ಮುಸ್ರಿ ಇಟ್ಟರೆ ಎಲ್ಲ ಹಳಿಸಿ ನಾರ್ತತಿ. ಬಂದೆಲ್ಲ ಆಕೆ ಮಾಡೋದು ನನ್ನ ಸುಶೀಲವ್ವ. ಹ್ಞೂ ನಾ ಯಾರು ಅನ್ಕೊಂಡ್ರನ, ನಾನು ಶಾರದಾ ಅದಾಳಲ್ರಿ, ಶಾರದಾನ ತಂದೆ ಶಿವಪ್ಪ ರೀ. ನಾ ಶಿವಪ್ಪ ಅಂತೇಳಿ ನನ್ನ ಹೆಸರು ರೀ. ಮತ್ತು ಶಾರದಾನ ತಾಯಿ ಹೆಸರು ಸುಶೀಲವ್ವ ಅಂತ ಇರ್ತೈತೆ ರೀ. ನಾನು ಸುಶೀಲವ್ವ ಸುಶೀಲವ್ವ ಅಂತೇನು ರೀ. ಮತ್ತು ನೀವು ತಪ್ಪು ತಿಳ್ಕೊಬ್ಯಾಡ್ರಿ, ಯಾಕಂದ್ರೆ ಕರೆ ಕರೆ ಹೆಸರು ಅದು. ಕರೆ ಕರೆ ತಾಯಿ ಹೆಸರನ್ನೇ ಇಟ್ಟಿದ್ದೀನಿ ನಾನು. ಶಾರದಾನ್ ಮಾತ್ರ ಶಾರದಾ ಅಂತ ಇಟ್ಟಿದ್ದೀನಿ. ಇದ್ರೊಳಗೆ ಪಾಪ ಕಷ್ಟಪಡ್ತಾ ಇರ್ತಾರಲ್ಲ, ಅವ್ರ ಮಗಳದು ನೋಡಿ ಕಣ್ಣೀರು ಹಾಕ್ತಿರ್ತಾಳ. ಹಾಗಾಗಿ ಆ ಸುಶೀಲವ್ವನ ಹೆಸರನ್ನೇ ಇಟ್ಟಿದ್ದೀನಿ ಅಜ್ಜಿದು. ಅವರು ಇನ್ನೂ ಬದುಕಿದಾರ್ರಿ ಅಜ್ಜಿ. ಇನ್ನೂ ಅವರು ಫುಲ್ಲು ವಯಸ್ಸಾಗೈತಿ ಈಗ. ಏನಿಲ್ಲ ಅಂದ್ರೂ ಅವ್ರಿಗೀಗ ಅಜ್ಜಿಗೆ ಬಹುಶಃ ಒಂದು ತೊಂಬತ್ತೆಂಟು ಎಂಬತ್ತೆಂಟು ಇರ್ಬೋದು ರೀ ಬಹುಶಃ. ಅಜ್ಜಿ ಇನ್ನೂ ಅದಾರ್ರಿ ನೋಡ್ರಿ ಬೇಕಾರೆ. ಪಾಪ ವಯಸ್ಸು ದಾಪೋದು ಐತವ್ರಿಗೆ. ನಾನು ಅವ್ರನ್ನೆಲ್ಲ ನೋಡಿ ಬಂದಿದ್ದೀನಿ, ಅವ್ರ ಕಥೆನ ಕೇಳಿದ್ದೀನಿ. ಅವ್ರು ನನಗೆ ಕುಂದ್ರಿಸಿ ಹಿಂಗೆಲ್ಲ ಮಾಡಿದಾರವ್ವ ನನ್ನ ಮಗಳಿಗೆ ಅಂತ ಎಲ್ಲ ಹೇಳಿದಾರ. ಎಲ್ಲರ ಬಗ್ಗೆ ನಾ ಕೇಳಿಕೊಂಡು ಕತೆ ಮಾಡ್ತಾಯಿದ್ದೀನಿ, ನೋಡ್ತಾ ಹೋಗಿ. ಇಟ್ಟೊತ್ತಾತ ನೋಡೀನಿ, ಯಾಕೋ ಬರಾತೇನೆ ಇಲ್ಲಕ್ಕಿ. ಆಕೇನು ಬರೋದಿಲ್ಲ ಯಾಂಬಲ್ ಮಗಳ ಮನೆಯಾಗ ಮಗಳು ನೋಡೋಣ ಅಂದ್ರೆ ಖುಷಿಯಾಗಿ ವಸ್ತಿ ಉಳ್ದಿರ್ಬೇಕು. ಹ್ಞೂ ಹೋಗಿ ನಾನು ಬಡ ಬಡ ಬಾಂಡೆ ಅದಾವು ಅಷ್ಟು ಮೊಸರು ತಿಕ್ಕಿಟ್ಟ ಮಕ್ಕೊಂಡ್ಬಿಡ್ತೇನೆ. ನನಗೂ ಯಾಕೋ ನೀತಿ ಬರತೈತಿ. ಹ್ಞೂ ಟೈಮ್ ನೋಡು, ಹತ್ತು ಗಂಟೆ ಆಗಕ್ಕೆ ಬಂತು. ಟೈಮ್ ಹೋಗೋದ ಗೊತ್ತಾಗೋದಿಲ್ಲ ಮಾರಯ್ಯ.
ಅಯ್ಯವ್ವ, ನಡೆದು ನಡೆದು ಬ್ಯಾಸರ ಬಂತ ಯವ್ವ, ಕಾಲು ಬ್ಯಾನೆ ಆಗತ್ತವು. ಎಲ್ಲಿ ಹೋಗ್ಬೇಕಂತ ಗೊತ್ತಾಗತ್ತಿಲ್ಲ. ಯಾಕಾರ ಬನ್ನಿ ಅಂತ ಅನಿಸ್ಬಿಟ್ಟೈತೆ ನನ್ನವ. ಒಂದು ಮೊಬೈಲ್ ಇಲ್ಲ, ಏನಿಲ್ಲ. ಹೆಂಗ ಊರಿಗೆ ಹೋಗಿ ಮುಟ್ಲೆ ಯವ್ವ ನಾನು? ಏನ್ ಮಾಡ್ಲೆ ತಿಳಿವಾತಲ್ಲ ನನಗರ, ತಿಳಿವಾರಿ ಆಗ್ಬಿಡ್ತು. ಅಯ್ಯೋ ಶಿವನ, ಅಯ್ಯೋ ದೇವ್ರೆ, ನಾ ಪರಸನ, ಅಯ್ಯೋ ಯವ್ವ, ಪರಸನ ಚೀಲದಾಗ ಇತ್ತು ಸೈಡ್ ಜೀಪ್ನ್ಯಾಗ. ಹಳೆ ಅಂದ್ರೆ ಬಂದು ಗಸಕ್ಲ ಚೀಲ ಕಸ್ಕೊಂಡು ಹೋಗ್ಬಿಟ್ರು ಕೈಯಾಗಿಂದು. ಏನೇವ ಅದ್ರಾಗ ಒಂದು ಐವತ್ತು ರೂಪಾಯಿ ಇತ್ತು. ಗಾಡಿ ಹೊಕ್ಕಿದ್ನಲ್ಲ ಯವ್ವ, ಹೆಂಗಾರ ಮಾಡೀಗ ನನಗರ ಹಿಂದೂ ತಿಳಿಯೋದಿಲ್ಲ, ಮುಂದೂ ತಿಳಿಯೋದಿಲ್ಲ. ಏನ್ ರೊಕ್ಕದ ಹೆಂಗ ಯವ್ವ ನನ್ನ ಬಾಳೆ? ಇಲ್ಲೊಬ್ಬ ಮನುಷ್ಯ ನಿಂತಾನ್ಗಪ್ ಕೇಳೋಣ. ಏನಪ್ಪ ತಮ್ಮ, ಇಲ್ಲೇ ಬಸ್ ಸ್ಟ್ಯಾಂಡ್ ಎಲ್ಲೈತಪ್ಪ? ಒಂದಿಟ್ಟು ಬಸ್ ಸ್ಟ್ಯಾಂಡ್ ಹೋಗ್ಬೇಕಾಗಿತ್ತಪ್ಪ, ಅದಕ್ಕೆ ಎಲ್ಲೈತಿ?
ಅಕ್ಕಾರ ಇಲ್ಲಿ ಬಸ್ ಸ್ಟ್ಯಾಂಡು ದೂರ ಭಾಳ ಐತ್ರಿ. ಇದು ಹಂಗೆ ಹಾದೋಗೋ ರೋಡ್ರಿ ಇದು, ಬಸ್ ಸ್ಟ್ಯಾಂಡ್ ಇಲ್ರಿ ಇದು.
ತಮ್ಮ ಎಲ್ಲೈತಿ ಹೇಳಪ್ಪ, ಒಂದಿಟ್ಟು ನಡ್ಕೊಂತ ಹೋಗ್ತಾನಪ್ಪ.
ನೋಡ್ರಿಪ್ಪ ಅವರ ನಿಮ್ಮನ್ನ ನೋಡ್ರೆ ನಿಮ್ಗೆ ಇಲ್ಲಿ ಏನು ತಿಳಿದೇ ಇಲ್ಲ ಅಂತ ಅನಿಸ್ತತಿ. ಅವರ ಹಿಂಗೆ ಸೀದಾ ಹೋಗ್ರಿ, ಹೋಗಾನ ಅಂದ್ರೆ ಎಡಕ್ಕೆ ತಿರುಗಿನ ಅಂದ್ರೆ ಅಲ್ಲೇ ಬಸ್ ಸ್ಟ್ಯಾಂಡ್ ಐತಿ.
ಹೋಗಿ ಎಡಕ್ಕೆ ತಿರುಗಿ ಹಿಂಗೆ ಕೇಳ್ಕೊಂತ ಹೋಗ್ರಿ, ಸೀದಾನ ಹೋಗ್ರಿ. ಈ ದಾರಿ ಬಿಟ್ಟು ಆಚೆಕ ಈಚೆಕ ಹೋದ್ರಿ ಮತ್ತೆ ನಿಮ್ಗೆ ದಾರಿ ಗೊತ್ತಾಗೋಲ್ರಿ. ಮತ್ತೆ ನಡಕದು ಹೋಗಾಕ್ ಹೋಗ್ಬೇಡ್ರಿ ಅವರ. ತಾರಾಬಾರ ಗಾಡಿ ದಾಟಾಡ್ತಿರ್ತಾವು, ಎಲ್ಲಿ ಉಸಾಬರಿ. ಅದಕ್ಕೆ ಸೈಡ್ ಹಿಡ್ದ ದಂಡಿ ಹಿಡ್ದ ಹೋಗ್ರಿ. ಹೋಗೋಣ ಅಂದ್ರೆ ಕೇಳ್ಕೊಂತ ಹೋಗ್ರಿ ಮುಂದೆ ಮುಂದೆ. ಬಸ್ ಸ್ಟ್ಯಾಂಡ್ ಎಲ್ಲಿದೆ ಅಂತ ಕೇರಂದ್ರೆ ಯಾರಾದ್ರೂ ಹೇಳ್ತಾರ್ರಿ. ಮತ್ತು ಒಬ್ಬರು ತಿಳಿದ್ರ ಬಸ್ ಸ್ಟ್ಯಾಂಡ್ ಅನ್ನಕ್ಕೆ ಹೋಗ್ಬಿಡ್ರಿ, ಬಸ್ ಸ್ಟಾಪ್ ಅನ್ರಿ, ಗೊತ್ತಾಕತ್ರ ಅವರ.
ಆಯ್ತು ಬಿಡತ್ತಮ್ಮ, ನಿಂಗೆ ಪುಣ್ಯ ಆತ್ಲಿ ಪಾಠ. ಯವ್ವ ಹೆಂಗ್ ಹೋಗೋದ? ರೊಕ್ಕಿಲ್ಲ ಏನಿಲ್ಲ, ಹೊಟ್ಟೆ ನೋಡ್ರೆ ಹಸ್ತತೆ ಯವ್ವ. ಮಗಳ ಮನೆ ಬರೋ ಖುಷಿಯಾಗ ಅಡ್ಗೆ ಮಾಡಿ ಉಣ್ಲೇ ಇಲ್ಲ ತಿನ್ಲೇ ಇಲ್ಲ. ಪಟ ಪಟ ಕಟ್ಕೊಂಡು ಓಡಿ ಇನ್ನೇನು ತಿನ್ಬೇಕನ್ನೋ ಅಷ್ಟಾಗ ಒಂದ್ ರೊಟ್ಟಿ ಬಸ್ ಬಂತು ಕಿತ್ಕೊಟ್ಟು ಓಡಿ ಬಂದು ಹತ್ತೀನಿ. ಅಲ್ಲಿಂದ ಈಗ ಇಲ್ಲಿ ಎಲ್ಲಿ ಹೋಗ್ಲಿ? ನಿಂದ್ರಾಕು ಆಗೋತ್ತು ಕುಂದ್ರಾಕು ಆಗೋತ್ತು, ಅಷ್ಟು ತ್ರಾಸಾಗತ್ತೆ ಯವ್ವ. ಮುಂದೆ ಏನ್ ಮಾಡ್ಲಿ, ಹೆಂಗ್ ಹೋಗ್ಲಿ ಯವ್ವ ನಾನು? ಏನಾತ ಪಾಪ ನನ್ನ ಮಗಳಿಗೆ ಎಷ್ಟು ಕಷ್ಟ ಕೊಡತಾರ ಯವ್ವ. ತಾಯಿ ಮುಖ ನೋಡ್ದಂಗ್ ಮಾಡಿರಲ್ಲ ನನ್ನ ಮಗಳ ಕಣ್ಣೀರ್ ಹಾಕಿರು. ನಾ ಬಂದ್ರಿಲ್ಲ ನನ್ನ ಮಗಳಿಗೆ ತ್ರಾಸ ಆಕತ್ತಂದ್ರೆ ಇನ್ ಯಾವತ್ತು ನನ್ನ ಮಗಳ ಮನೆಗೆ ಬರೋದಿಲ್ಲ ಯವ್ವ. ನಾ ನನ್ನ ಮಗಳ ಮನೆಗೆ ಬರೋದಿಲ್ಲ. ಯಾದವ ಅತ್ತಿನ ಒಂದಿಟ್ಟು ಇಟ್ಕೋ ಅಂತ ಹೇಳಿಲ್ಲ, ಕೈಯಾಗಿನ ಚೀಲ ಗಸಕ್ನ ಗಸ್ಕೊಂಡು ಹೋದ. ನಾನು ಕಬ್ರಿಗಿಡಿ ಹೆಣ್ಣ ಪರ್ಸ್ ತಕೊಂಡ್ ಕೊಟ್ಟಿದ್ರ ಹಾಕಿತ್ತ ಬಸ್ ಚಾರ್ಜ್ ಇತ್ತು. ಇನ್ ಹೆಂಗ್ ಹೊರಗೆ ಹೋಗ್ಲೆ? ಬಸ್ ಸ್ಟ್ಯಾಂಡಾಗ ಮಲ್ಕೊಂಡ್ರು ಯಾರು ರೊಕ್ಕ ಕೊಡೋರ್ ಗತಿ ಇಲ್ಲ. ಏನ್ ಮಾಡ್ಲಿ, ಐವತ್ತು ರೂಪಾಯಿ ಹೋತಲ್ಲ ಯವ್ವ. ಎರಡು ದಿನದ ಕೂಲಿ ಯವ್ವ ಅದು, ಎರಡು ದಿನದ ಕೂಲಿ. ಅಯ್ಯವ್ವ ನಾನು ಹೂ ಮಾಡಕ್ ಹೋಗಿದ್ನಿ, ಅದ್ರಾಗ ಬಂದದ್ದು ಬಂದದ್ದು ರೊಕ್ಕ ಇಟ್ಕೊಂಡು ಇಟ್ಕೊಂಡಿದ್ನಿ. ಐವತ್ತು ರೂಪಾಯಿ ಆಗಿತ್ತು, ನೂರು ರೂಪಾಯಿ ಆಗಿತ್ತು ಮಗಳ ಮನೆಗೆ. ಈಗ ಬರುವಾಗ ಐವತ್ತು ಹೋತು. ಏನೋ ಆಟ ಬಿಸ್ಕಿಟು ಬಟ್ರು ತೊಗೊಂಡಿನಿ, ಬಸ್ ಚಾರ್ಜ್ ಅಟ ನಾನು ಎಲ್ಲ ಆಗಿತ್ತು. ಇನ್ನಟ್ ಬಸ್ ಚಾರ್ಜ್ ತೊಗೊಂಡು ಏನಾರ ಇಲ್ಲಿ ಅಂಗಡಿಯಾಗ ಬಂದ್ಗಿನ್ ತಿನ್ಕೊಂಡು ಹೋಗೋಣ ಅಂತ ಮಾಡಿದ್ನಿ. ಅಯ್ಯೋ ನೀರು ಆಗೈತಿ, ದಾವರ್ಕೆ ಐತೆ ಯವ್ವ. ಯಾರು ಸುತ್ತಮುತ್ತನೂ ಯಾರು ಕಾಣುವಾರ. ಎಲ್ಲಿ ಹೋಗ್ಲೇ ಯವ್ವ, ಮುಂದೆ ಹೋಗ್ಕೊಂತನ ಹೋಗ್ಕೊಂತನ ಅದನೇ ಯವ್ವ. ದಾವರ್ಕೆ ಆಗತೈತಿ, ಎಲ್ಲಾರ ನೀರು ಕುಡಿಬೇಕಲ್ಲ, ಎಲ್ಲೂ ನಳಗಳ ಇಲ್ಲ ಯವ್ವ. ಅಣ್ಣಾರ ಇದು ಯಾವ ಊರಿಗೆ ಹೋಗತ್ರಿ?
ಇದು ಬೆಂಗ್ಳೂರಿಗೆ ಹೋಗ್ಕೋತವ.
ಅಯ್ಯೋ ಬೆಂಗ್ಳೂರಿಗೆ ಹೋಗತ್ತಂತ. ಅಂತೂ ಇಂತೂ ಬಸ್ ಸ್ಟ್ಯಾಂಡಿಗೆ ಬಂದು ಸೇರಿನಿ. ಅಲ್ಲೇ ಒಂದು ನಳದಾಗ ನೀರು ಬೀಳತ್ತಿದ್ದು, ಎಂತ ನೀರು ಎಂಬಲಕ್ಕೆ ಸೌಳಗಟ್ಟಿದ್ದು ಯವ್ವ, ಕುಡ್ದ್ನಿ. ಇನ್ನ ಆ ಬಸ್ ಕೇಳ್ತಾನೆ ಯವ್ವ. ಅಣ್ಣಾರ ಈ ಬಸ್ ಎಲ್ಲಿಗೆ ಹೋಗತ್ರಿ?
ಬಸ್ ಎಲ್ಲಿಗೂ ಹೋಗಲ್ಲ ತಾಯಿ, ಇಲ್ಲೇ ಇರ್ತೈತಿ. ಬಸ್ ಎಲ್ಲಿಗೆ ಹೋಗಂದಿ? ನಾವ ಕರ್ಕೊಂಡು ಹೋಗ್ಬೇಕು ಬಸ್ಸನ್ನ. ನೀ ಎಲ್ಲಿ ಹೋಗ್ಬೇಕು ಹೇಳೀಗ?
ನಾನು ಮುನ್ನೋಳಿಗೆ ಹೋಗ್ಬೇಕಾಗಿತ್ರಿ ಅಣ್ಣಾರ.
ಮುನೋಳಿಗೆ ಎಲ್ಲಿ ಹೋಗೋ ಬಸ್ ಇರೋದಿಲ್ವಾ, ಆ ಕಡೆ ಹಿಂದೆ ಹೋಗ್ಬೇಕು. ಅಲ್ಲಿ ಹಿಂದೆ ಹೋಗಿ ಕೇಳು.
ಅಣ್ಣಾರ ಈ ಬಸ್ ಮುನ್ನೋಳಿಗೆ ಹೋಗತ್ತನ್ರಿ?
ಹ್ಞೂನ್ವಾ, ಮುನೋಳಿಗೆ ಹೋಗ್ತೈತಿ ನೋಡು.
ಅಯ್ಯೋ ಚಲೋ ಆತ್ರಿಪ್ಪ. ಅಣ್ಣಾರ ಒಂದಿಟ್ಟ ಕರ್ಕೊಂಡು ಹೋಗಿ ಮುನ್ನೋಳಿಗೆ ಬಿಡ್ರಿ. ಎಷ್ಟು ರೀ ಟಿಕೆಟ್?
ಮುನೋಳಿಗೆ ಹತ್ತು ರೂಪಾಯಿ ಆಯ್ತು ನೋಡುವ. ಹತ್ತು ರೂಪಾಯಿ ಅಂದ್ರೆ ದೂರ ಆಕತಿ ಇಲ್ಲಿಂದಲ್ಲ, ಹತ್ತು ರೂಪಾಯಿ ಐತಿ.
ಅಣ್ಣಾರ ನಿಮ್ಮ ಕೈ ಮುಗಿತನ್ರಿ, ಬರುವಾಗ ಊರಿಂದ ಬರುವಾಗ ಬ ಪರಸ್ ಮನ್ಯಾಗ ಮರೆತು ಬನ್ರಿ. ಅದಕ್ಕೆ ನಿಮ್ಮ ಕೈ ಮುಗಿತೀನಿ, ಒಂದೀಟ ಊರಿಗೆ ಹೋಗ್ಬಿಟ್ಟು ಬಿಡ್ರಲ್ಲ. ಯಾಕಂದ್ರೆ ಅಲ್ಲಿ ಬಸ್ ಹಿಂಗೆ ಇಳಿಯೋಕನ ನಮ್ಮ ಮನೆ ಐತ್ರಿ. ಇಸದ್ ಕೊಟ್ಟ ಬಿಡ್ತೇನ್ರಿ ಅಣ್ಣಾರ, ಇಸದ್ ಕೊಟ್ಟ ಬಿಡ್ತೇನೆ, ನಿಮ್ಮ ಕೈ ಮುಗಿತೀನಿ. ಒಂದಿಟ್ಟು ಕರ್ಕೊಂಡು ಹೋಗ್ತಾರನ.
ಏನವ ನಮ್ಮನೇನ ಇಲ್ಲಿ ಬಸ್ ಡ್ರೈವರ್ಗಳು ಮಾಡಿದೀವಿ ಏನ ಫ್ರೀ ಎಲ್ಲ ಕರ್ಕೊಂಡು ಅಡ್ಡಾಡಕ್ಕೆ ಇದನ್ನ ಮಾಡಿದೀವಿ ನಮ್ಮನ್ನ? ಆಗೋದಿಲ್ವಾ, ಆಗೋದಿಲ್ಲ. ಎಲ್ಲಿದ ನಾವು ದಿನಕೂಲಿಗೆ ದುಡಿಯಾರು, ನಿನಗ ರೊಕ್ಕ ಹಾಕಿ ಏನು ಮಾಡೋನು ಅಂತಾಕಿದ್ದಾಕಿ ಪರ್ಸ್ ಮರ್ತು ಬರಾಕಿ ಊರಿನೂ ಮರ್ತು ಬಿಡ್ಬೇಕು, ಮನ್ಯಾಗ ಕುಂದ್ರಬೇಕು.
ಅಲ್ಲ, ಊರೂರು ಅಡ್ಡಾಡಕ್ಕೆ ಗೊತ್ತಾಕತಿ, ಪರಸ್ ತರಕ್ಕೆ ಗೊತ್ತಾಗೋದಿಲ್ಲ. ಹೋಗೋಕೆ ಚೆನ್ನಾಗಿ ನಡಿ. ಲಘು ಐದು ನಿಮಿಷನಾಗ ರೊಕ್ಕ ತೊಗೊಂಡು ಬಂದ್ರೆ ಬಸ್ ಹತ್ತ, ಇಲ್ಲಾಂದ್ರೆ ಐದು ನಿಮಿಷನಾಗ ಬಸ್ ಬಿಡ್ತಾನ ನಾ.
ಅಯ್ಯೋ ಶಿವನ, ಬಸ್ ಹೋಗ್ಕತ್ತಂತಲವ, ಏನ್ ಮಾಡ್ಲಿ ಯಪ್ಪ ದೇವ್ರೇ ಶಿವಪ್ಪ, ಯಾರಾದ್ರೂ ಕಳಿಸಪ್ಪ. ಒಂದ್ ಯಾರ ಒಂದ್ ಹತ್ತು ರೂಪಾಯಿ ಕೊಟ್ರೆ ಸಾಕು. ಇಲ್ಲ ಎಲ್ಲಾರ ಗುಡಿ ಮುಂದೆ ಭಿಕ್ಷೆ ಬಿಟ್ರೆ ಬಸ್ ಹೋಗ್ಕತ್ತಿಲ್ಲ ಇವ ಇದು. ಅನ್ನಾರ ಒಂದ್ ಹತ್ತು ರೂಪಾಯಿ ಇದ್ರೆ ಕೊಡ್ರಿ ಅನ್ನಾರ.
ಏ ನಡಿವಾ ನಡಿ, ಇಲ್ಲಿ ಒಂದು ರೂಪಾಯಿ ಇಲ್ಲ, ರೊಕ್ಕಕ್ಕೆ ಬಂದಾಳಿ ನಡಿ. ಈಗಿನ ಕಾಲದಾಗ ಭಿಕ್ಷೆ ಕೇಳೋರು ಭಾಳ ಆಗ್ಬಿಟ್ರು ನೋಡ್ಲ, ಹಾದು ಉಂಟು ಊದ್ಗುಂಟು ಭಿಕ್ಷೆ ನಾನು.
ಮುನೋಳಿ ಬಸ್ ಎಲ್ಲಿ ನಿಂತತ್ತನಪ್ಪ? ಮುನೋಳಿ ಬಸ್ಸಿಗೆ ಲಗುನ ಹೋಗ್ಬೇಕು ನಾನು. ಹಾಂ, ಊರಿಗೆ ಹೋಗ್ಬೇಕಾಗೈತಿ ನಮ್ಮ ತಂಗಿ ಮನೆಗೆ. ಹಾಂ, ನೋಡ್ಬೇಕು. ಏನವ್ವ ತಂಗಿ, ಇಲ್ಲಿ ಮುನೋಳಿ ಬಸ್ ಎಲ್ಲಿಂದ ಇರ್ತದವ?
ಅನ್ನಾರ ನೀವು ಮುನ್ನಡೆ ಹೊಂಟ್ರನ್ನ?
ಹ್ಞೂನವ್ವ ತಂಗಿ, ನಾ ಮುನೋಳಿಗೆ ಹೊಂಟೇನಿ. ಯಾಕೆ?
ಅನ್ನಾರ ನಿಮ್ ಕೈ ಮುಗಿದು ಕಾಲಿಗೆ ಬೀಳ್ತೇನ್ರಿ ಅನ್ನಾರ, ಪರಸ್ ಕಳ್ಕೊಂಡ್ಬಿಟ್ಟೇನ್ರಿ ನಾ. ಪರಸ್ನ್ಯಾಗ ರೊಕ್ಕ ಇಟ್ಕೊಂಡು ಬ್ಯಾಗ್ನ್ಯಾಗ ಊರಿಗೆ ತೊಗೊಂಡೋಗೇನ್ರಿ ಮಗಳ ಮನ್ಯಾಗ. ಹುಡುಗರು ಕಚ್ಚಿಲ್ಲ ಹಂಗ ತಗೊಳ್ಳೋಣ, ನಾನು ಬರೋ ಗದ್ದಲಾಗ ಮರೆತು ಬನ್ನಿ. ಬಸ್ ಅಲ್ಲಿ ನಿಂತತ್ರಿ, ಈ ಸದ್ದ ಹೊಕ್ಕತ್ತಂತ್ರಿ. ಅದಕ್ಕೆ ಒಂದಿಟ್ಟು ಮುನ್ನೊಳಿಗೆ ಹೋಗ್ಬೇಕಾಗೈತ್ರಿ ಅನ್ನಾರ. ನಾವು ಮುನ್ನೊಳವ್ರಿ, ಒಂದ್ ಹತ್ತು ರೂಪಾಯಿ ಇದ್ರೆ ಕೊಡ್ತಾರ ಅನ್ನಾರ.
ಹತ್ತು ರೂಪಾಯಿ ತಂಗಿ? ನನ್ನ ಹತ್ರ ಇರುವ ನಲ್ವತ್ತು ರೂಪಾಯಿ ಅದಾವ. ಬಸ್ಸಿಗೆ ಹತ್ತು ರೂಪಾಯಿ ಆದ್ರೆ ನಿನಗೆ ಹತ್ತು ಕೊಟ್ಟನೆ ಅಂದ್ರೆ ಇಪ್ಪತ್ತು ಉಳಿತೈತೆ ಬಾ. ತಂಗಿ ಮನೆಗೆ ಹೊಂಟಿದ್ನಿ, ಏನಾರ ತೊಗೊಂಡು ಹೋಗ್ಬೇಕು. ಇರ್ಬಾತ್ ನಡಿ, ಅಲ್ಲೇ ಊರಿಗೆ ಹೋಗೋಣ ಅಂದ್ರೆ ಏನಾರ ಒಂದು ತೊಗೊಂಡು ಹೋಗ್ತೇನೆ. ಇರ್ಲಿ ನಡಿ ತಂಗಿ, ನಾ ಕರ್ಕೊಂಡು ಹೋಗ್ತಾನೆ ನಡಿ.
ಅನ್ನಾರ ಪುಣ್ಯ ಹತ್ರಿ, ನಿಮ್ಮ ಪುಣ್ಯ ಹತ್ರಿ, ನಿಮ್ಮ ಹೆಂಡತಿಗೆ ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಪುಣ್ಯ ಹತ್ತಲ್ರಿ. ಒಂದ್ ಹತ್ತು ರೂಪಾಯಿ ಕೊಡ್ರಿ ಅನ್ನಾರ. ಪರಿಸ್ಥಿತಿ ಭಿಕ್ಷೆ ಬಿಡೋ ಪರಿಸ್ಥಿತಿ ಆಗೈತ್ರಿ, ರೊಕ್ಕ ಬಿಟ್ಟು ಬಂದ ನಮ್ಮ ಕಾಲಿಗೆ ಬೀಳ್ತಾನ ಅನ್ನಾರ. ಒಂದು ಒಂದು ಹತ್ತು ರೂಪಾಯಿ ಕೊಡ್ರಿ.
ಯವ್ವ ತಂಗಿ, ಅಷ್ಟೇ ಯಾಕೆ ಬಿಡ್ಕೊಳತಿ ನೀನು ನನ್ನ ತಂಗಿ ಇದ್ದಂಗೆ. ತಂಗಿ ಮನೆಗೆ ಹೊಂಟೇನಂತ ಅದ ಹತ್ತು ರೂಪಾಯಿ ನಿನಗೆ ಕೊಟ್ಟನೆ ಅಂದ್ರೆ ನನ್ನ ತಂಗಿಗೂ ಕೊಟ್ಟಂಗೆ ಆಕತ್ತವ. ನಡಿ ತಂಗಿ, ಕರ್ಕೊಂಡು ಹೋಗ್ತಾನೆ ನಡಿ. ಹೋಗಿ ಅಲ್ಲಿ ಬಸ್ ಹತ್ತನು, ಬಸ್ ಹತ್ತಿ ಆಮೇಲೆ ನಾನು ಟಿಕೆಟ್ ತೆಗಿಸ್ತಾನೆ ತಂಗಿ. ನಡಿ ನಡಿ, ಎಲ್ಲಿ ಅಂತ ನಿಮ್ಮ ಮನೆ ಹೇಳು, ಮನೆಗೂ ಬಿಡ್ತೇನೆ. ಒಬ್ಬಾಕೆ ಅದಿ, ಯಾವತ್ತೂ ಆಗೈತೆ ಟೈಮ್ ನೋಡಿ, ಲಾಸ್ಟ್ ಬಸ್ ಕಾಣ್ತೈತಿ. ನಡಿವ ತಂಗಿ.
ಹ್ಞೂ ಅನ್ನಾರ ಬನ್ನಿ.
ಇಲ್ಲೇ ನಿಂತತನ ತಂಗಿ ಬಸ್?
ಹ್ಞೂ ಅನ್ನಾರ, ಇಲ್ಲ ನಿಂತತ್ ಬರ್ರಿ ಒಳಗೆ.
ಹಾಂ ಬನ್ನಿ ತಂಗಿ, ಹತ್ತು ನೀ ಹತ್ತು.
Ticket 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 ticket. ಏನಪ್ಪ, ಎರಡು ಟಿಕೆಟ್ ಕೊಡು. ಕೊಡ್ರಿ ಏನಾರ ಇಪ್ಪತ್ತು ರೂಪಾಯಿ ಕೊಡ್ರಿ. ಹಾಂ ತಗೋಪ. ರಯ್ಯ ರಯ್ಯ ಮುನಳಿ ರಯ್ಯ ರಯ್ಯ.
ಉಶ್, ಅಂತೂ ಇಂತೂ ಮನೆಗೆ ಬನ್ನಿ ಅವ್ವ. ಮನೆಗೆ ಬರಗುಡ್ದ ಬ್ಯಾಸರ ಬಂದು ಹೋತೇವ, ಕಂಟಾಳಿಕೆ ಆತು. ಇನ್ನೊಮ್ಮೆ ಎಲ್ಲೂ ಯಾವ್ರಿಗೂ ಹೋಗಲ್ಲ ಯವ್ವ. ಹೋದ್ರೆ ನನ್ನ ಗಂಡನ ಕರ್ಕೊಂಡು ಹೋಗ್ತೀನಿ, ಇಲ್ಲಂದ್ರೆ ಯಾವ ಕಡೆನೂ ಸುತ್ತ ಇದಿಲ್ಲ. ತಣ್ಣಗ ಮನ್ಯಾಗ ನಾಯಿಗತೆ ಬಿದ್ದಿರ್ತಾನೆ. ನನ್ನ ಮಗಳು ಬಾಳೆ ಹೆಂಗೋ ಏನು, ಹೊಟ್ಟೆ ನೋಡ್ರಿ ಕವ ಕವ ಅನ್ನತೈತಿ. ಅನ್ನಾರು ಒಂದೆರಡು ದ್ರಾಕ್ಷಿಯನ್ನು ಕೊಟ್ರು, ತಿಂದಿನಿ, ಸಮಾಧಾನ ಆಗಿತ್ತು. ಮನೆಗೆ ಹೋಗಿ ಮೊದಲು ಅಡಿಗೆ ಮನ್ಯಾಗ ನೋಡ್ತಾನೆ ವಾ. ಬಡ ಬಡ ಮೊದಲು ಹೋಗಿ ಊಟ ಮಾಡ್ತೇನೆ. ಅಯ್ಯೋ, ಇದ್ರಾಗೂ ಏನಿಲ್ಲ. ಅಯ್ಯೋ, ಎಲ್ಲ ಎಷ್ಟುಕೊಂಡು ಮಾರಿಟ್ಟಿದ್ನಲ್ಲ. ಅಯ್ಯೋ ದೇವ್ರೇ, ಇದ್ರಾಗೂ ಇಲ್ಲ. ನೀರಾದ್ರೂ ಕುಡಿತೀನಿ, ನೀರಾದ್ರೂ ಕುಡಿದು ಮಲ್ಕೋತೀನಿ. ಇನ್ನೇನು ಮಾಡುದು? ಅಯ್ಯೋ ದೇವ್ರೆ, ನಾ ಬರುದಿಲ್ಲ, ಎಳೆ ಆತು ವಸ್ತಿ ಅದನ್ನಂತ ಹೇಳಿ ನನ್ನ ಗಂಡ ಎಲ್ಲ ತೊಳೆದು ಬಳದು ಬೆಳಗ್ಗೆಟ್ಟು ಮಕ್ಕೊಂಡೈತಿ ಪಾಪ. ಏನ್ ಮಾಡ್ಲಿ, ಹೊಟ್ಟೆ ನೋಡ್ರಿ ಕವ ಕವ ಅನ್ನತೈತಿ, ಮಾಡ್ಕೊಂಡು ತಿನ್ನೋಷ್ಟು ಶಕ್ತಿ ಇಲ್ಲ.
ರೀ ರೀ.
ಅಲ್ಲೇ ನಾನು ಹೆಂತ ಕರ್ದಂಗೆ ಆಗತ್ತಿಲ್ಲ ನಾನು. ಸುಶೀಲ ಬಂದನ? ಸುಶೀಲ ಯಾವಾಗ ಬಂದ್ಯಾ?
ಅಯ್ಯೋ ಈಗ ಬನ್ರಿ ಲಾಸ್ಟ್ ಬಸ್ಸಿಗೆ. ರೀ ಏನು ಉಣ್ಣಕ್ಕಿಲ್ಲ, ಎಲ್ಲ ಖಾಲಿಗೈತಲ್ರಿ.
ಯಾಕ್ಲೆ ಇಷ್ಟು ಸುಸ್ತಾದಂಗದಿ? ಮಾತಾಡೋಕೋತಿ ಕತೆ ಏನಾಯ್ತು? ಮಗಳ ಮನೆಗೆ ಹೋಗಿದ್ದಲ್ಲ, ಊಟ ಗೀಟ ಮಾಡ್ಕೊಂಡು ಗಡತ್ತಾಗಿ ತಿಂದು ಬರ್ತೀಯ ಅಂತ ನಾನು ಇದ್ದದ್ದು ಬದುದು ಬಳದು ಚೆಲ್ಲಿ ಬಿಟ್ನವ. ಯಾಕೇನಾಯ್ತು, ಉಂಡು ಬಂದಿಲ್ಲನ?
ಅಯ್ಯೋ ಇವ್ರ ಮುಂದೆ ಹೇಳಿನಿ ಅಂದ್ರೆ ಇವ್ರು ಬೇಜಾರು ಮಾಡ್ಕೋತಾರೆ. ಇವ್ರ ಮುಂದೆ ಹೇಳೋದೇ ಬೇಡ, ಅಲ್ಲಿ ಚಲೋದ ಅಂತ ಹೇಳೋಣ. ಯಾಕಂದ್ರೆ ಅವ್ರಿಗೆ ಮೊದ್ಲು ಕಣ್ಣಿಂದ ಆಪ್ರೇಷನ್ ಮಾಡ್ಸೋದೈತಿ, ಮತ್ತು ಮಗಳ ಚಿಂತೆ ಐತಿ ಅಂದ್ರೆ ಚಿಂತೆ ಆಗ್ರಗತ್ ಕಮ್ಮಿ ಯಾರು ಆಪ್ರೇಷನ್ ಮಾಡೋದಿಲ್ಲ. ಅದಕ್ಕೆ ಏನು ಹೇಳೋದು ಇವ್ರಿಗೆ? ಹಾಂ ಅಯ್ಯೋ ರೀ ನೀವು ಕೇಳ್ತಿರಲ್ಲ, ಅದು ಏನಾತಂದ್ರ ಹೋಗಿದ್ನಲ್ಲ ನಾ, ಹೋಗಿ ಮುಟ್ಟದ ಎಳೆ ಭಾಳ ಆತು. ಎಳೆ ಅಂದ್ರೆ ಒಂದು ಐದು ಗಂಟೆ ಆತು. ಹಾಂ ಐದು ಗಂಟೆ ಆಗಿತ್ತು. ಹೋಗ್ಕೂಡ ಅವರು ಚಾ ಅವಲಕ್ಕಿ ಮಾಡಿರು. ಏನು ನನ್ನ ಮಗಳು ಮಾಡಾಕತ್ತಾಳ ಮಾಡತ್ತಾಳ. ನಾ ಹೋಗಿದ್ ಖುಷಿಗೆ ಕೈಕಾಲ ಓಡಾಡತ್ತ ನಿಂದ್ರ ಬಲ್ಲೋಕ್ಯು ಹಂಗೆ ಓಡಾಡಕತ್ತಾಳ. ಹ್ಞೂ ವಾ ಶಾವ್ಗೆ ಪೈಸಾ ಮಾಡಿ ಬದ್ನಿಕಾಯಿ ಪಲ್ಯ ಮಾಡಿ ಅನ್ನ ಮಾಡಿ ನಾ ಎಲ್ಲ ಕಟ್ಕೊಂಡು ಹೋಗಿದ್ದು ಬಿಟ್ಟು ಎಲ್ಲ ಮಾಡಿ ನನ್ನ ಮಗಳ ಉಣ್ಣಾಕತ್ತಳು. ಅಲ್ಲಿ ಅವ್ರ ಮನ್ಯಾಗ ಯಾರೋ ತಿರ್ಕೊಂಡ್ರಂತ ಫೋನ್ ಬಂತ್ರಿ. ಹ್ಞೂ ಅವ್ರ ರಿಲೇಷನ್ದೊಳಗೆ ಯಾರೋ ತಿರ್ಕೊಂಡ್ರಂತ. ಹಂಗೆ ಫೋನ್ ಬರೋಣ ಅಂತಂದ್ರೆ ಅವ್ರು ಆ ಕಡೆ ಹೋಗೇ ಬಿಟ್ರಿ, ನಿಂದ್ರಲಿಲ್ಲ. ಮತ್ತು ನಾ ಹೆಂಗೆ ಉಂತರಿ? ಅದಕ್ಕೆ ಆಕಿನೂ ಕರ್ಕೊಂಡು ಹೋದ್ರ ಬೀಗ್ರ ನೀವು ಬಂದ್ರಿ ಪಾಪ ನೋಡಿ ಮನ್ಯಾಗ ಇವತ್ತು ಹಿಂಗಾಗೈತಿ, ಅದಕ್ಕೆ ಬೇಕಾದ್ರೆ ಊಟ ಮಾಡ್ರಿ, ನೀವು ಊಟ ಮಾಡಿ ಮನೆ ಚಿಲ್ಕ ಹಾಕೊಂಡು ಇಲ್ಲ ಕೀಲಿ ಹಾಕಿ ಬಾಜು ಮನೆಯವ್ರ ಕೈ ಕೀಲಿ ಕೈ ಕೊಟ್ಟ ಹೋಗಿರ್ರಿ, ನಾವು ಹೋಗಿ ಬರ್ತೇವಂತಂದ್ರು. ಎಲ್ಲಾರು ಹೋಗೇ ಬಿಟ್ರು ಅವರು. ಹಂಗಾಗಿ ಮತ್ತು ನಾ ಏನಲ್ಲಿ ಉಣ್ಕೋತ ಕುಂದ್ರಲಿ, ಎಲ್ಲ ಮಾಡಿದ್ಲು ನನ್ನ ಮಗಳು. ಊಟ ಹಚ್ಚಿನ ಕೊಡ್ಬೇಕನ್ನೋ ಅಷ್ಟರಲ್ಲಿ ತಾಟ.